ಸ್ನೇಹಿತರೆ, ಫ್ರೆಂಡ್ ಆ್ಯಪ್ನಲ್ಲಿ ನಾವು ಯಾವ ರೀತಿ ನಮ್ಮ ಒಂದು ಸ್ನೇಹಿತರೊಂದಿಗೆ ವಿಡಿಯೋ ಕಾಲ್ನಲ್ಲಿ ಕನೆಕ್ಟ್ ಆಗೋದು ಅಂತ ಚರ್ಚೆ ಮಾಡೋಣ. ಅಲ್ಲಿ ಫ್ರೆಂಡ್ ಆ್ಯಪ್ನಲ್ಲಿ ಇಲ್ಲಿ ಪೇಯ್ಡ್ ಮೆಂಬರ್ಶಿಪ್ನ ತಗೋಬೇಕಾಗುತ್ತೆ, ಇಲ್ಲಿ ಫ್ರೀ ಆ್ಯಪ್ ಇರೋದಿಲ್ಲ. ಆ ಆ ಒಂದು ಆ್ಯಪ್ನಲ್ಲಿ ನಾವು ಯಾವ ರೀತಿ ಅಕೌಂಟನ್ನು ಕ್ರಿಯೇಟ್ ಮಾಡಬೇಕು ಅಂತ ನಾನು ಇತ್ತೀಚೆಗೆ ವಿಡಿಯೋ ಮಾಡಿದ್ದೆ. ಅಲ್ಲಿ ವಾಯ್ಸ್ ಕಾಲ್ ಮೂಲಕ ನಾನು ಕನೆಕ್ಟ್ ಮಾಡಿಬಿಟ್ಟು ತೋರಿಸಿದ್ದೆ ಸ್ನೇಹಿತರೆ. ನಾನು ಬೇರೆ ಬೇರೆ ಒಂದು ಸ್ನೇಹಿತರೊಂದಿಗೆ ಅಥವಾ ಅಲ್ಲಿ ಬೇರೆ ಬೇರೆ ಒಂದು ಜನರೊಂದಿಗೆ ನಾವು ಯಾವ ರೀತಿ ಕನೆಕ್ಟ್ ಆಗ್ಬೋದು ಅಂತ, ಇಲ್ಲಿ ವಿಡಿಯೋ ಕಾಲ್ ಮೂಲಕ ಯಾವ ರೀತಿ ಅಲ್ಲಿರುವಂಥ ಒಂದು ಹುಡುಗಿಯರಂತ ಅನ್ಬೋದು, ಹುಡುಗಿಯರೊಂದಿಗೆ ನಾವು ಯಾವ ರೀತಿ ವಿಡಿಯೋ ಕಾಲ್ ಮೂಲಕ ಅಲ್ಲಿ ಕನೆಕ್ಟ್ ಆಗ್ಬೋದು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಅನ್ನೋದು ಎಜುಕೇಷನಲ್ ಪರ್ಪಸು. ನೀವು ಇಲ್ಲಿ ಕೇವಲ ನಾನು ನಿಮಗೆ ಈ ಒಂದು ಮಾ ವಿಧಾನವನ್ನು ತೋರಿಸೋದಕ್ಕೆ ಮಾತ್ರ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಯಾವುದೇ ರೀತಿಯಲ್ಲಿ ಈ ಆ್ಯಪ್ ಕಡೆಯಿಂದ ನಾವು ಪ್ರಮೋಷನ್ ತಗೊಂಡಿಲ್ಲ, ಹಾಗೆ ಈ ಆ್ಯಪ್ನ ನಾವು ಯೂಸ್ ಕೂಡ ಮಾಡೋದಿಲ್ಲ ಸ್ನೇಹಿತರೆ. ಕೇವಲ ವಿಡಿಯೋ ಮಾಡೋದಕ್ಕಾಗಿ ಇದರ ಬಗ್ಗೆ ಕಮೆಂಟ್ಸ್ಗಳು ಬರ್ತಾ ಇತ್ತು, ಅದಕ್ಕಾಗಿ ನಾನು ಈ ಇದ್ರ ಬಗ್ಗೆ ಆ ಒಂದು ಮೆಥಡ್ ಯಾವ ರೀತಿ ಇರುತ್ತೆ ಅಂತ ಕೇವಲ ಎಜುಕೇಷನಲ್ ಪರ್ಪಸ್ ಅಂದರೆ ಆ ಒಂದು ವಿಧಾನವನ್ನು ಹೇಳೋದಕ್ಕಾಗಿ ಮಾತ್ರ ವಿಡಿಯೋನ ಮಾಡ್ತಾ ಇದ್ದೀವಿ. ಆ ಇಲ್ಲಿ ನೋಡಿ, ಆ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ ಯಾವ ರೀತಿ ಅಂತ. ಇಲ್ಲಿ ಫ್ರೆಂಡ್ ಆ್ಯಪ್ನ ಓಪನ್ ಮಾಡ್ತೀನಿ. ಮಾಡಿಬಿಟ್ಟು ಇಲ್ಲಿ ಯಾವ್ಯಾವ ರೀತಿಯಲ್ಲಿ ಇಂಟರ್ಫೇಸ್ ಇರುತ್ತೆ ಅಂತ ನೋಡಿ. ಓಪನ್ ಮಾಡಿದ ನಂತರದಲ್ಲಿ ಈ ರೀತಿ ಒಂದು ಆಪ್ಷನ್ಸ್ ಬಂದಿದೆ. ನಾನು ಕ್ಯಾನ್ಸಲ್ ಮಾಡ್ತೀನಿ. ಮಾಡಿಬಿಟ್ಟು ಇಲ್ಲಿ ನೋಡ್ಬೋದು ರೂಮ್ ಅಂತ ಇಲ್ಲಿ ಓಪನ್ ಆಗಿದೆ, ಫ್ರೆಂಡ್ ರೂಮ್ ಅಂತ. ಇದನ್ನ ನಾನು ಕ್ಯಾನ್ಸಲ್ ಮಾಡ್ಕೋತೀನಿ. ಮೇಲ್ಗಡೆ ನೋಡಿ, ಮೊದಲು ಕಾಯಿನ್ಸ್ನ ಇಲ್ಲಿ ಬೈ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಯಾರಾದ್ರೊಂದಿಗೆ ನಾವು ಕನೆಕ್ಟ್ ಆಗಬೇಕು ಅಂದರೆ ಇಲ್ಲಿ ಅದ್ರ ಮೇಲೆ ಕಾಯಿನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿಬಿಟ್ಟು ಇಲ್ಲಿ ವೆಬ್ಸೈಟು ಅಥವಾ ಆ್ಯಪ್ ಅಂತ ಎರಡು ಆಪ್ಷನ್ಸ್ಗಳಿದೆ. ವೆಬ್ಸೈಟ್ ಮೇಲೂ ಕೂಡ ನೀವು ಕ್ಲಿಕ್ ಮಾಡ್ಕೋಬೋದು ಅಥವಾ ಆ್ಯಪ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಕಾಯಿನ್ಸ್ಗಳನ್ನ ಬೈ ಮಾಡ್ಕೋಬೋದು. ಈ ರೀತಿ ಕ್ಲಿಕ್ ಮಾಡಿದ ನಂತರದಲ್ಲಿ ಈ ರೀತಿ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ನೋಡ್ಬೋದು, ಇಲ್ಲಿ ಕಾಯಿನ್ಸ್ಗಳು ನೋಡೋದಕ್ಕೆ ಸಿಗುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಕಾಯಿನ್ಸಲ್ಲಿ ನಾವು ಬೈ ಮಾಡ್ಕೋಬೋದು. ಇಲ್ಲಿ ನೋಡಿ, ಆನ್ ಆ್ಯಪ್ ಅಂತ ಇದೆ, ಆನ್ ವೆಬ್ಸೈಟ್ ಅಂತ ಇದೆ. ಕ್ಲಿಕ್ ಮಾಡಿಬಿಟ್ಟು ನಂತರದಲ್ಲಿ ನಾವು ಬೈ ಮಾಡಿದ ನಂತರದಲ್ಲಿ ಇಲ್ಲಿ ಬಂದ್ಬಿಟ್ಟು ನಾನು ಹೇಳ್ತೀನಿ ನೋಡಿ, ಇಲ್ಲಿ ಕೆಳಗಡೆ ಇಲ್ಲಿ ಮೇಲ್ಗಡೆ ನೇರವಾಗಿ ಕೆಲವೊಂದಿಷ್ಟು ಪ್ರೊಫೈಲ್ಗಳು ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಕನೆಕ್ಟ್ ಆಗಬಹುದು. ಇಲ್ಲಿ ಕೆಳಗಡೆ ಫ್ರೆಂಡ್ ಅಂತ ಇದೆ, ಹಾಗೆ ಇಲ್ಲಿ ರೇಡಿಯೋ ಅಂತ ಇದೆ, ರೀಸೆಂಟ್ ಅಂತ ಇದೆ, ಇಲ್ಲಿ ಟ್ರೈನಿಂಗ್ ಅಂತ ಏನಿದೆ ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ನೋಡಿ, ಫ್ರೆಂಡ್ ಅಂತ ಕ್ಲಿಕ್ ಮಾಡಿದರೆ ಇಲ್ಲಿ ಜಾಯಿನ್ ರೂಮ್ ಅಂತ ಇಲ್ಲಿ ಆಪ್ಷನ್ ಇರುತ್ತೆ. ಆ ನಂತರದಲ್ಲಿ ನಾವು ಪ್ರೈವೇಟಾಗಿ ಯಾವ ರೀತಿ ನಾವು ವಿಡಿಯೋ ಕಾಲ್ನಲ್ಲಿ ಕನೆಕ್ಟ್ ಆಗೋದು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಮೊದಲು ಈ ಕಡೆ ಕ್ಲಿಕ್ ಮಾಡ್ಕೊಳ್ಳೋಣ, ಟ್ರೈನಿಂಗ್ ಅಂತ. ಇಲ್ಲಿ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಹಲವಾರು ಪ್ರೊಫೈಲ್ಸ್ಗಳು ನೋಡೋದಕ್ಕೆ ಸಿಗ್ತಾ ಇರುತ್ತೆ, ಈ ರೀತಿ ನೋಡ್ಬೋದು. ನಂತರದಲ್ಲಿ ಇಲ್ಲಿ ರ್ಯಾಂಡಮ್ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ರ್ಯಾಂಡಮ್ಲಿ ಯಾರಾದ್ರೊಂದಿಗೆ ಬೇಕಾದರೂ ಕನೆಕ್ಟ್ ಆಗ್ಬೋದು, ಅಥವಾ ಅಲ್ಲಿ ನೀವು ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಪ್ರೊಫೈಲ್ ಮೇಲೇನೂ ಕೂಡ ಕ್ಲಿಕ್ ಮಾಡ್ಬೋದು. ನಾನು ರ್ಯಾಂಡಮ್ ಅಂತ ನಾನು ಇಲ್ಲಿ ಕ್ಲಿಕ್ ಮಾಡ್ತೀನಿ. ಮಾಡಿದ ತಕ್ಷಣದಲ್ಲಿ ಯಾವುದಾದ್ರೂ ಒಂದು ಪ್ರೊಫೈಲ್ಗೆ ಅದು ಕನೆಕ್ಟ್ ಆಗುತ್ತೆ. ಆಗ್ಬಿಟ್ಟು ನಮಗೆ ವಿಡಿಯೋ ಕಾಲ್ ಅನ್ನೋದು ಕನೆಕ್ಟ್ ಮಾಡುತ್ತೆ. ಸ್ವಲ್ಪ ಒಂದು ಐದರಿಂದ ಹತ್ತು ಸೆಕೆಂಡ್ ಒಳಗಡೆ ಇಲ್ಲಿ ಕನೆಕ್ಟ್ ಆಗುತ್ತೆ. ಆಗಿಬಿಟ್ಟು ನೋಡಿ, ಈ ರೀತಿ ಕನೆಕ್ಟ್ ಆಗುತ್ತೆ. ನಂತರದಲ್ಲಿ ನಾವು ಅವರೊಂದಿಗೆ ನಾವು ಮಾತಾಡಬಹುದು.
Hello hello
hello.
Hello
ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಾ ಇದೆ.
ಎಲ್ಲಿಂದ?
ಈ ರೀತಿ ನಾವು ಫ್ರೆಂಡ್ ಆ್ಯಪ್ನಲ್ಲಿ ನಾವು ವಿಡಿಯೋ ಕಾಲ್ನಲ್ಲಿ ಕನೆಕ್ಟ್ ಆಗಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ದರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.